ಯಾಕ ಸ್ವಾಮಿ, ಎಲ್ಲ ಐದು ರಾಜ್ಯಗಳಲ್ಲಿ ನಿಮ್ಮದೇ ಸರ್ಕಾರ ಇದೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿ ಸಂವಿಧಾನ ಬೇರೆ ಇದೆ, ಅಲ್ಲಿ ಶಾಸಕಾಂಗ ಕಾರ್ಯಾಂಗ ಬೇರೆ ಇದೆ, ಇಲ್ಲಿ ಶಾಸಕಾಂಗ ಕಾರ್ಯಾಂಗ ಬೇರೆ ಇದೆ. ಏನು ಇಲ್ಲ, ಎಲ್ಲರಿಗೆ ಸಂವಿಧಾನ ಒಂದೇ ಇದೆ. ಆ ಸಂವಿಧಾನ ಚೌಕಟ್ಟಿನಲ್ಲಿ ಅವರಿಗೆ ಅಲ್ಲಿ ಖಾಯಮಾತಿಯನ್ನು ಕೊಡಲಾಗಿದೆ. ಅದೇ ರೀತಿಯಾಗಿ ತಮ್ಮ ಒಂದು ಪ್ರಣಾಳಿಕೆಯಲ್ಲಿದೆ, ಕರ್ನಾಟಕ ಸರ್ಕಾರ ಪ್ರಣಾಳಿಕೆಯಲ್ಲಿದೆ. ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ನುಡಿದಂತೆ ನಡೆಯುವ ಸರ್ಕಾರ, ನುಡಿದಂತೆ ನಡೆಯುವ ಸರ್ಕಾರ, ಎಲ್ಲಾ ಭಾಗ್ಯಗಳನ್ನು ಕೊಟ್ಟಿದ್ದೀರಿ. ಇದು ಅತಿಥಿ ಉಪನ್ಯಾಸಕರ ಭಾಗ್ಯಕ್ಕೆ ನೀವು ಯಾಕ ಮಲ್ತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದ್ದೀರಿ? ಆದಷ್ಟು ಬೇಗ ತಮ್ಮ ಪ್ರಣಾಳಿಕೆಯಲ್ಲಿ ಇದ್ದಿರ್ತಕ್ಕಂಥ ಏನು ಅತಿಥಿ ಉಪನ್ಯಾಸಕರ ಖಾಯಮಾತಿ ಮಾಡ್ಬೇಕಂತಿದೆ, ಅದನ್ನ ಆದಷ್ಟು ಬೇಗ ಬಗೆಹರಿಸ್ಬೇಕು. ಅದು ಬಗೆಹರಿಸುವುದ್ರ ಮೂಲಕ ಈ ಅಂಧಕಾರದಲ್ಲಿ ಜೀತದಾರರ ಪದ್ಧತಿಯಾಗಿ ಏ ನಮ್ಮನ್ನು ದುಡಿಸ್ಕೊಳ್ತಾ ಇದ್ದಾರೆ, ಇದರಿಂದ ವಿಮುಕ್ತಿ ಮಾಡಬೇಕು. ಮಾಡಿದಾಗ ಮಾತ್ರ ನುಡಿದಂತೆ ನಡೆಯುವ ಸರ್ಕಾರ ಅಂತಕ್ಕಂಥದ್ದಕ್ಕೆ ತಾವು ಹೆಸರಾಗ್ತೀರಿ. ಇಲ್ಲ ಆದ್ರೆ ತಾವು ಯಾವುದೇ ನೈತಿಕ ಏನಪ್ಪಾ ಅಂದ್ರೆ ಜವಾಬ್ದಾರಿ ಇಲ್ಲ ನಿಮಗೆ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳಿಕೆ. ಯಾಕ ಸ್ವಾಮಿ, ಅಲ್ಲಿ ಅಲ್ಲಿ ಆ ಸರ್ಕಾರಗಳು ಮಾಡಲಿಕ್ಕೆ ಯಾವುದೇ ಕಾನೂನು ತೊಡಕಿರಲಿಲ್ಲ. ಇಲ್ಲಿ ಯಾಕೆ ಕಾನೂನು ತೊಡಕು ಆಗ್ತಾ ಇದೆ? ಇಲ್ಲಿ ಯಾಕೆ ಕಾನೂನು ತೊಡಕು, ಕಾನೂನು ತೊಡಕು, ಉಮಾದೇವಿ ಪ್ರಕರಣ, ಉಮಾದೇವಿ ಪ್ರಕರಣ, ಎಲ್ಲಾ ಹೊರ ಗುತ್ತಿಗೆದಾರರನ್ನ ಖಾಯಮಾತಿ ಮಾಡುವ ಅಧಿಕಾರ ಇದೆ. ಅತಿಥಿ ಉಪನ್ಯಾಸಕರಿಗೆ ಯಾಕೆ ಖಾಯಮಾತಿ ಮಾಡುವ ಪ್ರಕರಣ, ಅದು ಒಂದು ಪ್ರಕರಣ ಎದುರು ತಂದಿಡ್ತಾ ಇದ್ದೀರಿ. C N I rule change ಮಾಡಿ, ಬದಲಾವಣೆ ಮಾಡಿ, ಅದಕ್ಕೆ ಒಂದು ಹೊಸ ರೂಪವನ್ನು ಕೂಡಿ ಕೊಟ್ಟೆನಪ್ಪ ಅತಿಥಿ ಉಪನ್ಯಾಸಕರಿಗೆ ಆದಷ್ಟು ಬೇಗ ಖಾಯಮಾತಿಯನ್ನು ಕೊಡಿ. ಈ ಇಪ್ಪತ್ತು ಇಪ್ಪತ್ತೊಂದು ವರ್ಷದವರೆಗೆ ಸ್ವಾಮಿ, ಎಷ್ಟೋ ಕರೋನಾದಲ್ಲಿ ಎಷ್ಟೋ ಜನ ಸತ್ತಿದ್ದಾರೆ. ಎಲ್ಲ ಜಾನುವಾರುಗಳಿಗೆ, ಕುರಿಗಳಿಗೆ, ಎಮ್ಮೆಗಳಿಗೆ, ಬೆಕ್ಕುಗಳಿಗೂ ಕೂಡ ಏನಪ್ಪ ಇನ್ಸೂರೆನ್ಸ್ ಮಾಡಿದ್ದೀರಿ, ಹಣವನ್ನು ಕೊಡ್ತಾ ಇದ್ದೀರಿ. ಆದರೆ ಒಬ್ಬ ಶಿಕ್ಷಕ ಆ ಕರೋನಾ ಅಂತ ಸಂದರ್ಭದಲ್ಲಿ ಸತ್ತಾಗ ಕೂಡ ಯಾವುದೇ ಸರ್ಕಾರ ಅದಕ್ಕೆ ಮಣೆ ಹಾಕ್ಲಿಲ್ಲ. ಈಗ ತಾ ನಾನು ಉನ್ನತ ಶಿಕ್ಷಣ ಸಚಿವರಿಗೆ ಕೇಳಕ್ ಬಯಸ್ತಾ ಇದ್ದೀನಿ, ಹಿಂದಿನ ಸರ್ಕಾರ ಯಾಕೆ ಮಾಡಲಿಲ್ಲ, ಹಿಂದಿನ ಸರ್ಕಾರ ಮಾಡಲಿಲ್ಲ ಅಂತ ಯಾರು ಗೊತ್ತು? ವಿರೋಧ ಪಕ್ಷದಾಗಾರ ನೀವು ಆಡಳಿತ ಪಕ್ಷದಾಗಿದ್ದೀರಿ. ನೀವು ಆಡಳಿತ ಪಕ್ಷದಾಗಿದ್ದ ಕಾರಣಕ್ಕಾಗಿ, ನೀವು ನುಡಿದಂತ ನಡೆಯುವ ಸರ್ಕಾರ ಇದ್ದ ಕಾರಣಕ್ಕಾಗಿ, ತಾವು ನಮ್ಮ ಸರ್ಕಾರದ ಪ್ರಣಾಳಿಕೆ ಇದ್ದ ಇದ್ದ ಕಾರಣಕ್ಕಾಗಿ ಅತಿಥಿ ಉಪನ್ಯಾಸಕರನ್ನ ಆದಷ್ಟು ಬೇಗ ಖಾಯಮತಿ ಮಾಡಬೇಕು. ನೀವು ಖಾಯಮತಿ ಮಾಡದಿದ್ದ ಪಕ್ಷದಲ್ಲಿ ಈ ಹೋರಾಟ ಯಾವುದೇ ರೀತಿಯಾಗಿ ಏನಪ್ಪ ಅಂದ್ರೆ ಕೈ ಬಿಡಲ್ಲ ಕೈ ಬಿಡುವುದಿಲ್ಲ. ಇಡೀ ರಾಜ್ಯಕ್ಕೆ ಒಂದೇ ಸಂಘಟನೆ ಇದೆ, ಅದು ಹನುಮಂತಗೌಡ ಕಲ್ಮನಿಯವರ ಸಂಘಟನೆ, ಅದು ಅತಿಥಿ ಉಪನ್ಯಾಸಕರ ಸಂಘ. ಇದು ಉನ್ನತ ಶಿಕ್ಷಣ ಸಚಿವರು ಅರ್ಥ ಮಾಡ್ಕೊಳ್ಬೇಕು. ಈಗಾಗಲೇ ವಿಶ್ವವಿದ್ಯಾಲಯಗಳು ಮಕ್ಕಳಿಗೇನಪ್ಪ ಅಂತಂದ್ರೆ ಪರೀಕ್ಷೆಗಳ ವೇಳಾಪಟ್ಟಿಯನ್ನು ಡಿಕ್ಲೇರ್ ಮಾಡಿದೆ. ಇವತ್ತು ಕೇವಲ ನಾವು ಮಾತ್ರ ಬೀದಿಯಲ್ಲಿದ್ದೇವೆ. ವಿದ್ಯಾರ್ಥಿ ಜೀವನವನ್ನು ರೂಪಿಸುವಂಥ, ಅವರ ಜೀವನವನ್ನು ಹಾಳು ಮಾಡುವಂಥ ಒಂದು ಪ್ರಯತ್ನಕ್ಕೆ ತಾವು ಕೆಲಸಕ್ಕೆ ಕೈ ಹಾಕಬೇಡಿ. ಆದಷ್ಟು ಬೇಗ ಏನಪ್ಪ ಲಿಖಿತ ರೂಪದಲ್ಲಿ ಆದೇಶವನ್ನು ಹೊರಡಿಸಿ ಇಂಥ ಒಂದು ಜೀತದಾಳ ಪದ್ಧತಿಗೆ ಮುಕ್ತಿಯನ್ನು ಆಡಬೇಕಾಗಿ ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತಾ ಇದ್ದೇನೆ. ನನ್ನ ಹೆಸರು ಅನಿಲ್ ಕುಮಾರ್ ಎಂ ಸಿಂಧೆ, ಜಿಲ್ಲಾಧ್ಯಕ್ಷ, ಬೀದರ್.